ಮಹಿಳೆಯರು ಸಹಜವಾಗಿ ಬೆಳಗ್ಗೆ ಬೇಗನೆ ಎದ್ದು ಚಹಾ ಮಾಡಿ, ಮಕ್ಕಳಿಗೆ ತಿಂಡಿ ಮಾಡಿ ಶಾಲೆಗೆ ಕಳಿಸೋದು, ಗಂಡಂದರಿಗೆ ಅಡಿಗೆ ತಯಾರಿಸುವುದು, ಮನೆ ಸ್ವಚ್ಛಗೊಳಿಸುವುದು ಸೇರಿದಂತೆ ತಮ್ಮ ಎಲ್ಲ ದೈನಂದಿನ ಕೆಲಸಗಳಲ್ಲಿ ಬ್ಯುಸಿಯಾಗಿ ಇರ್ತಾರೆ ಅಲ್ವಾ? ಇದೆಲ್ಲ ಕೆಲಸ ಮಾಡಿ ಮುಗಿಯುವಷ್ಟರಲ್ಲಿ ತಡವಾಗಿ ಬಿಡುತ್ತೆ. ಹೀಗಾಗಿ ಅವರ ಬೆಳಗ್ಗಿನ ತಿಂಡಿ ಕೂಡ ತಡವಾಗುತ್ತೆ. ಮಹಿಳೆಯರು ಮನೆಯಲ್ಲಿ ಇರುವಾಗ ತಡವಾಗಿ ತಿಂಡಿ ತಿಂತಾರೆ. ಆದರೆ ಆ ತಪ್ಪು ಮಾಡಿದ್ರೆ ನಿಮ್ಮ ಆರೋಗ್ಯ ಹದಗೆಡಬಹುದು. ಮೊದಲು ಇದನ್ನು ತಪ್ಪಿಸಿಕೊಳ್ಳಿ, ಇಲ್ಲವಾದ್ರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಮಹಿಳೆಯರ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳೇನು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಬೆಳಗ್ಗೆ ಎದ್ದಾಗಿನಿಂದ ಮನೆ ಕೆಲಸದಲ್ಲಿ ಬ್ಯುಸಿಯಾಗಿ ಎಲ್ಲ ಕೆಲಸ ಮುಗಿಸಿ ಮಹಿಳೆಯರು ತಿಂಡಿ ತಿನ್ನಲು ಕುಳಿತುಕೊಳ್ತಾರೆ. ಸಾಮಾನ್ಯವಾಗಿ ಎಲ್ಲ ಕೆಲಸ ಮುಗಿಸಿದ ನಂತರವೇ ತಮಗಾಗಿ ಸಮಯ ತೆಗೆದುಕೊಳ್ತಾರೆ. ಆದ್ದರಿಂದ ಅವರು ಉಪಹಾರ ಸೇವಿಸುವಾಗ ಬೆಳಗ್ಗೆ ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಆಗಿರುತ್ತೆ. ಆದರೆ ಈ ಅಭ್ಯಾಸ ಎಷ್ಟು ಒಳ್ಳೆಯದು ಎಂಬ ಪ್ರಶ್ನೆ ಮೂಡಿದೆ. ಬೆಳಗ್ಗೆ ಬೇಗ ಎದ್ರೂ ತಡವಾಗಿ ತಿಂಡಿ ಮಾಡುವುದರಿಂದ ಆರೋಗ್ಯಕ್ಕೆ ಅಪಾಯ. ತಡವಾಗಿ ಊಟ ಮಾಡುವುದು ಕೇವಲ ಅಭ್ಯಾಸವಲ್ಲ, ತಡರಾತ್ರಿ ಊಟ ಮಾಡುವುದು ಆರೋಗ್ಯಕ್ಕೆ ತುಂಬಾ ಅಪಾಯಕಾರಿಯಂತೆ. ನಿಮಗೆ ತಡರಾತ್ರಿ ಊಟ ಮಾಡುವ ಅಭ್ಯಾಸವಿದ್ರೆ ಮೊದಲು ಅದನ್ನ ತಪ್ಪಿಸಿ. ಕೆಲವರು ಕೆಲಸದ ಸಮಯ ಅಥವಾ ತಮ್ಮ ಅನುಕೂಲಕರ ಸಮಯ ನೋಡಿ ಊಟ ಮಾಡ್ತಾರೆ. ಆದ್ರೆ ಊಟ ಮಾಡಲು ಸರಿಯಾದ ಸಮಯವನ್ನ ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತ. ತಡರಾತ್ರಿ ಊಟ ಮಾಡುವುದು ನೂರು ರೋಗಗಳಿಗೆ ಮೂಲ ಕಾರಣವಾಗಿದೆ ಎಂದು ವೈದ್ಯರು ಎಚ್ಚರಿಕೆ ನೀಡಿದ್ದಾರೆ. ತಡರಾತ್ರಿ ಊಟ ಮಾಡುವುದರ ಜೊತೆಗೆ ಬೆಳಗ್ಗೆ ತುಂಬಾ ತಡವಾಗಿ ತಿಂಡಿ ತಿನ್ನುವುದು ಕೂಡ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ತಡವಾಗಿ ತಿಂಡಿ ತಿನ್ನುವುದರಿಂದ ಹೊಟ್ಟೆಯಲ್ಲಿ ಆಮ್ಲವು ಅಂದ್ರೆ ಆಸಿಡ್ ಅಂಶವು ಸಂಗ್ರಹವಾಗಲು ಪ್ರಾರಂಭಿಸುತ್ತೆ. ಬೆಳಗ್ಗೆ ತಡವಾಗಿ ತಿಂಡಿ ತಿನ್ನುವುದರಿಂದ ಆಮ್ಲ ಸಂಗ್ರಹವಾಗಿ ಇದು ನಿಧಾನವಾಗಿ ಹೊಟ್ಟೆಯ ಒಳಪದರವನ್ನ ಹಾನಿಗೊಳಿಸುತ್ತೆ. ಇದರಿಂದಾಗಿ ಆಮ್ಲೀಯತೆ ಅಂದ್ರೆ ಗ್ಯಾಸ್ಟ್ರಿಕ್ ಉಂಟಾಗುತ್ತೆ. ಈ ಆಮ್ಲೀಯತೆಯು ಭವಿಷ್ಯದಲ್ಲಿ ಹುಣ್ಣುಗಳಂತೆ ಅಪಾಯಕಾರಿ ಕಾಯಿಲೆಯಾಗಿ ಪರಿಣಮಿಸಬಹುದು ಎಂದು ವೈದ್ಯರು ಎಚ್ಚರಿಸಿದ್ದಾರೆ. ಸಾಮಾನ್ಯವಾಗಿ ಮಹಿಳೆಯರು ಬೆಳಗ್ಗೆ ಎಂಟರಿಂದ ಒಂಬತ್ತರ ನಡುವೆ ಏನನ್ನಾದರೂ ತಿನ್ನಬೇಕು. ಅದು ಹಣ್ಣುಗಳು, ಒಣಗಿದ ಹಣ್ಣುಗಳು ಅಥವಾ ಧಾನ್ಯಗಳಿಂದ ಯಾವುದಾದರೂ ಆಗಿರಬಹುದು. ಸಮಯವಿಲ್ಲ ಅಂದವರಿಗೆ ನೀವು ಧಾನ್ಯಗಳನ್ನ ರಾತ್ರಿ ಇಡೀ ನೆನೆಸಿ ಬೆಳಗ್ಗೆ ತಿನ್ನಬಹುದು. ಮನೆಯನ್ನ ನೋಡಿಕೊಳ್ಳುವಲ್ಲಿ ತಮ್ಮ ಆರೋಗ್ಯವನ್ನ ನಿರ್ಲಕ್ಷಿಸುವ ಮಹಿಳೆಯರಲ್ಲಿ ನೀವು ಒಬ್ಬರಾಗಿದ್ರೆ ಒಂದು ನಿಮಿಷ ಯೋಚಿಸಿ. ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ ಉಪಹಾರ ಸೇವಿಸುವುದು ದೇಹಕ್ಕೆ ಮಾತ್ರವಲ್ಲದೆ ನಿಮ್ಮ ಮಾನಸಿಕ ಸಮತೋಲನ ಮತ್ತು ಶಕ್ತಿಗೂ ಕೂಡ ಒಳ್ಳೆಯದು. ನಿಮಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನೀವು ಆರೋಗ್ಯವಾಗಿದ್ರೆ ಮಾತ್ರ ಮನೆಯಲ್ಲಿರುವವರನ್ನ ಆರೋಗ್ಯವಾಗಿಡಲು ಸಾಧ್ಯವಾಗುತ್ತೆ. ಮಹಿಳೆಯರೇ ಆಗಿರಲಿ ಅಥವಾ ಪುರುಷರೇ ಆಗಿರಲಿ, ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಿಮಗಾಗಿ, ನಿಮ್ಮ ಆರೋಗ್ಯಕ್ಕಾಗಿ ಸಮಯ ಕೊಡುವುದು ಮುಖ್ಯವಾಗತ್ತೆ. ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಸೇವನೆ ಮುಖ್ಯ. ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ.
ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ನೋಡ್ತಾ ಇರಿ Ashwa Health. ಧನ್ಯವಾದಗಳು.